Hello friends, welcome to Jai Designer. ಮತ್ತೊಂದು ವಿಡಿಯೋಗೆ ನಿಮಗೆಲ್ಲರಿಗೂ ಸ್ವಾಗತ ಸ್ನೇಹಿತರೆ. ಇವತ್ತೊಂದು ದಿನ ನೋಡೋಣ ಒಂದು ಯೂನಿಕ್ ಪ್ಲ್ಯಾನ್. ಇದು ಥರ್ಟಿ ಬೈ ಫೋರ್ಟಿ, ಅಂದರೆ ಅಗಲಕ್ಕೆ ಮೂವತ್ತು, ಉದ್ದಕ್ಕೆ ನಲವತ್ತು ನಲವತ್ತು ಫೀಟ್ ಇರುವಂಥ ಪ್ಲಾಟ್. ಇದು ಬಂದುಬಿಟ್ಟು ಪಶ್ಚಿಮಕ್ಕೆ ಮುಖ ಮಾಡಿದೆ ಸ್ನೇಹಿತರೆ. ಇದು ನಾವು ಕನ್ವರ್ಟ್ ಮಾಡಿ ನಾರ್ತ್ ಫೇಸಿಂಗಿಗೆ ಮೇನ್ ಡೋರ್ ಕನ್ವರ್ಟ್ ಮಾಡಿದ್ದೀವಿ ಸ್ನೇಹಿತರೆ. ಇದು ಪಶ್ಚಿಮಕ್ಕೆ ಪ್ಲಾಟ್ ಇದೆ, ಆದರೆ ನಿಮಗೆ ಈ ಮನೆ ಸಿಗೋದು ಎಂಟ್ರೆನ್ಸು ನಾರ್ತಿಗೆ. ನೋಡಿ ಸ್ನೇಹಿತರೆ, ವಿಡಿಯೋ ಸ್ಟಾರ್ಟ್ ಮಾಡೋಣ. ವಿಡಿಯೋ ಸ್ಟಾರ್ಟ್ ಮಾಡೋ ಮುಂಚೆ ನೀವು ಇನ್ನೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡ್ತಾರೆ ಸ್ನೇಹಿತರೆ. ಇದೇ ಥರ ನಿಮಗಾಗಿ ನಿಮಗೋಸ್ಕರ ನಾನು ಪ್ಲ್ಯಾನನ್ನು ತರ್ತಾ ಇರ್ತೀನಿ. ನೋಡಿ ಸ್ನೇಹಿತರೆ, ಇದರಲ್ಲಿ ನಿಮಗೆ ಒಂದು ಕಾರ್ ಪಾರ್ಕಿಂಗ್ ಸಿಗುತ್ತೆ, ಒಂದು ಲಾಬಿ ಕೂಡ ಸಿಗುತ್ತೆ, ಲಿವಿಂಗ್ ಸಿಗುತ್ತೆ, ವಿತ್ ಡೈನಿಂಗ್ ಕೂಡ ನೀವು ಮಾಡ್ಕೋಬೋದು. ಹಾಗೆ ಒಂದು ಕಾಮನ್ ಬೆಡ್ರೂಮ್, ಒಂದು ಅಟ್ಯಾಚ್ ಟಾಯ್ಲೆಟ್ ಬಾತ್ರೂಮ್ ಬೆಡ್ರೂಮ್, ಒಂದು ಮಾಸ್ಟರ್ ಬೆಡ್ರೂಮ್ ಅಂತ. ಅಟ್ಯಾಚ್ ಟಾಯ್ಲೆಟ್ ಬೆಡ್ರೂಮ್ ಅಂದರೆ ಮಾಸ್ಟರ್ ಬೆಡ್ರೂಮ್. ಹಾಗೆ ನಿಮಗೆ ಒಂದು ಸಿಂಕ್ ಕೂಡ ಸಿಗುತ್ತೆ. ಹಾಗೆ ಸಪ್ರೇಟಾಗಿ ನಿಮಗೆ ಒಂದು ಸ್ಟೋರ್ ರೂಮ್ ಕೂಡ ಸಿಗುತ್ತೆ. ಹಾಗೆ ನಿಮಗೆ ಪೂಜಾ ರೂಮ್ ಕೂಡ ಸಿಗುತ್ತೆ, ಅದು ವಾಸ್ತು ಪ್ರಕಾರ ಸ್ನೇಹಿತರೆ. ಹಾಗಾಗಿ ನಿಮ್ಗೆ ಯುಟಿಲಿಟಿಗಳನ್ನ ತುಂಬ ಒಳ್ಳೆಯದು ಯುಟಿಲಿಟಿ ಕೂಡ ಈ ಪ್ಲ್ಯಾನಲ್ಲಿ ಸಿಗುತ್ತೆ ಸ್ನೇಹಿತರೆ. ನೋಡಿ ಸ್ನೇಹಿತರೆ, ವಿಡಿಯೋ ಸ್ಟಾರ್ಟ್ ಮಾಡೋಣ. ನೋಡಿ ಸ್ನೇಹಿತರೆ, ಇದು ಮನೆಯ ಗೇಟ್. ನೀವು ಗೇಟ್ ಎಂಟ್ರಿ ಮಾಡಿಕೊಳ್ಳುವಂಥ ಒಂದು ಒಳ್ಳೆ ಕಾರ್ ಪಾರ್ಕಿಂಗಲ್ಲಿ ಬಂದು ನಿಂತ್ಕೊಂತೀರಾ. ಕಾರ್ ಪಾರ್ಕಿಂಗ್ ಸೈಜ್ ಬಂದುಬಿಟ್ಟು ಹನ್ನೊಂದು ಫೀಟ್ ಹನ್ನೊಂದು ಇಂಚು ನಿಮ್ಗೆ ಅಗಲ ಸಿಗ್ತಾ ಇದೆ ಸ್ನೇಹಿತರೆ. ಉದ್ದಕ್ಕೆ ನಿಮಗೆ ಹತ್ತು ಫೀಟ್ ಒಂದು ಇಂಚ್ ಸಿಗ್ತಾ ಇದೆ. ಇದರಲ್ಲಿ ನೀವು ಆರಾಮಾಗಿ ಒಂದು ಕಾರ್ ಆಯಿತು, ಟೂ ವೀಲರ್ಗಳಾಯಿತು, ಟೂ ವೀಲರ್ ಇದ್ದರೆ ನಿಮ್ಗೆ ಎರಡಿಲ್ಲ ಮೂರು ನಿಂತು ಆರಾಮಾಗಿ ನೀವು ಯೂಸ್ ಮಾಡ್ಕೋಬೋದು, ಪಾರ್ಕಿಂಗ್ ಮಾಡ್ಬೋದು ಸ್ನೇಹಿತರೆ ಇದರಲ್ಲಿ. ಹಾಗೆ ನಿಮಗೆ ನೋಡಿ ಸ್ನೇಹಿತರೆ, ಇದರಲ್ಲಿ ನಿಮಗೆ ಪಾರ್ಕಿಂಗ್ ಬಾಜುನೇ ಇನ್ನೊಂದು ಇದು ಸಿಗುತ್ತೆ, ಸ್ಟೇರ್ಕೇಸ್ ಕೂಡ ಇದರಲ್ಲಿ ನಾವು ಬಿಟ್ಟಿದ್ದೀವಿ. ಐದು ಫೀಟು, ಎರಡೂವರೆ ಬೈ ಎರಡೂವರೆ ಅಂತ ಐದು ಫೀಟ್ ಆರಾಮಾಗಿ ಸಫಿಷಿಯೆಂಟಾಗಿ ನಿಮಗೆ ಒಂದು ಸ್ಟೇರ್ಕೇಸ್ ಕೂಡ ಈ ಪ್ಲ್ಯಾನಲ್ಲಿ ಸಿಗುತ್ತೆ ಸ್ನೇಹಿತರೆ. ಹಾಗೆ ನೋಡಿದ್ರೆ ಪಾರ್ಕಿಂಗ್ ಮುಂದ್ಗಡೆ ಇನ್ನೊಂದೇ ಸ್ಟೆಪ್ ಕಾಣುತ್ತೆ ಸ್ನೇಹಿತರೆ. ಅದೇ ಬಂದುಬಿಟ್ಟು ನಮ್ಮ ನಾರ್ತ್ ಫೇಸಿಂಗ್ ಮೇನ್ ಡೋರ್. ನೀವು ಸ್ಟೆಪ್ ಹತ್ಕೊಂಡಿದ್ರೆ ನಾರ್ತ್ ಫೇಸಿಂಗ್ ಬಂದು ನಿಂತ್ಕೊಂತಾರೆ. ಅದೇ ನೀವು ಓಪನ್ ಡೋರ್ ಓಪನ್ ಮಾಡಿಬಿಟ್ರೆ ಬಂದು ಮಲ್ಲು ನಿಂತ್ಕೊಳೋದು ನೀವು ಒಂದು ಲಾಬಿಯಲ್ಲಿ. ನೀವು ಸೀಟೌಟ್ ಕೂಡ ಇದರಲ್ಲಿ ಅನ್ಬೋದು ಸ್ನೇಹಿತರೆ. ಆರೂವರೆ ಫೀಟ್ ನಿಮ್ಗೆ ಅಗಲ ಸಿಗ್ತಾ ಇದೆ, ಹಾಗೆ ಉದ್ದಕ್ಕೆ ನಿಮಗೆ ನಾಲ್ಕು ಫೀಟ್ ಸಿಗ್ತಾ ಇದೆ. ನೋಡಿ ಸ್ನೇಹಿತರೆ, ಅಂತ ಒಳ್ಳೆಯ ಅಂತ ನಿಮಗೊಂದು ಇಲ್ಲಿ ಲಾಬಿ ಕೂಡ, ಅಂದರೆ ನಿಮಗೆ ಒಂದು ಸೀಟೌಟ್ ಕೂಡ ಸಿಗುತ್ತೆ ಸ್ನೇಹಿತರೆ. ಸೀಟೌಟ್ಗಳಿಂದ ಒಳಗಡೆ ಬಂದರೆ ನೀವು ಬಂದುಬಿಟ್ಟು ನಿಂದಿರೋದು ಒಂದು ಲಿವಿಂಗಲ್ಲಿ. ನಾವು ಡೈನಿಂಗ್ ಅಂತೂ ಇಲ್ಲಿ ಬರ್ತಿದ್ದೀವಿ ಸ್ನೇಹಿತರೆ, ನೀವು ಡೈನಿಂಗ್ ಕೂಡ ಇದರಲ್ಲಿ ಪ್ರೊವೈಡ್ ಮಾಡ್ಬೋದು. ಹಾಗೆ ಲಿವಿಂಗಿಂದ ನಾವು ಮಾತಾಡೋಣ. ಇದು ಲಿವಿಂಗ್ ಬಂದು ಬಂದುಬಿಟ್ಟು ನೀವು ಲಿವಿಂಗಲ್ಲಿ ನಿಂದಿರ್ತೀರ ಸ್ನೇಹಿತರೆ. ಲಿವಿಂಗ್ ಸೈಜ್ ಬಂದುಬಿಟ್ಟು, ಹಾಲಿನ ಸೈಜ್ ಬಂದುಬಿಟ್ಟು ಹದಿಮೂರು ಫೀಟ್ ಹನ್ನೊಂದು ಇಂಚು ನಿಮ್ಗೆ ಅಗಲಕ್ಕೆ ಸಿಗ್ತಾ ಇದೆ ಸ್ನೇಹಿತರೆ. ಹತ್ತು ಫೀಟ್ ಒಂದು ಇಂಚ್ ನಿಮ್ಗೆ ಅಗಲಕ್ಕೆ ಸಿಗ್ತಾ ಉದ್ದಕ್ಕೆ ಸಿಗ್ತಾ ಇದೆ. ಅಂದರೆ ಅಗಲಕ್ಕೆ ತುಂಬ ಒಳ್ಳೆಯ ಅಂತ ನಿಮಗೆ ಅಗಲಕ್ಕೆ ಒಂದು ಸ್ಪೇಸ್ ಅಂತ ತುಂಬಾ ತುಂಬ ಒಳ್ಳೆಯ ಸ್ಪೇಸು ಈ ಪ್ಲ್ಯಾನಲ್ಲಿ ಸಿಗುತ್ತೆ ಸ್ನೇಹಿತರೆ ನಿಮಗೆ. ಹಾಗೆ ನೋಡಿ ಸ್ನೇಹಿತರೆ, ನೀವು ಮುಂದ್ಗಡೆ ನೋಡಿದರೆ ಒಂದು ಕಾಮನ್ ಬೆಡ್ರೂಮ್ ಡೋರ್ ಕಾಣುತ್ತೆ. ಹಾಗೆ ನಿಮಗೆ ಕಿಚನ್ ಹೋಗೋ ರಸ್ತೆನೂ ಕಾಣುತ್ತೆ. ಕಿಚನ್ಗೆ ಹೋಗೋ ಇದರಲ್ಲಿ ಪ್ಯಾಸೇಜಲ್ಲಿ ನಿಮಗೆ ಪೂಜಾ ರೂಮ್ ಕೂಡ ಮುಂದ್ಗಡೆನೆ ಪೂಜಾ ರೂಮ್ ಕೂಡ ನಿಮಗೆ ಇಲ್ಲಿ ಸಿಗತ್ತೆ. ಪೂಜಾ ರೂಮ್ಗೂ ಸಿಗುತ್ತೆ. ಹಾಗೆ ನೀವು ಒಳಗಡೆ ಸಿಂಕ್ ಕಿಚನ್ ಬರುತ್ತೆ. ಅಲ್ಲಿ ಹೋಗೋ ಮುಂಚೆ ನಿಮಗೆ ಲಿವಿಂಗಲ್ಲಿ ಇನ್ನೊಂದು ಡೋರ್ ಕಾಣುತ್ತೆ, ಅದೇ ಮಾಸ್ಟರ್ ಬೆಡ್ರೂಮ್ ಡೋರ್. ಅದು ನೀವು ಒಳಗಡೆ ಬಂದರೆ ಒಂದು ಒಳ್ಳೆ ಮಾಸ್ಟರ್ ಬೆಡ್ರೂಮಲ್ಲಿ ಬಂದು ನಿಂತ್ಕೊಂತೀರಾ. ಇದು ನೋಡಿ ಸ್ನೇಹಿತರೆ, ಇದು ಮನೆಯ ಮಾಸ್ಟರ್ ಬೆಡ್ರೂಮ್. ಇದು ಸೈಜ್ ಬಂದ್ಬಿಟ್ಟು ಹದಿನಾಲ್ಕು ಫೂರ್ ಹದಿಮೂರು ಫೀಟ್ ಎಂಟು ಇಂಚ್ ನಿಮ್ಗೆ ಅಗಲ ಸಿಗ್ತಾ ಇದೆ. ಹದಿಮೂರು ಫೀಟ್ ಎಂಟು ಇಂಚ್ ಅಗಲಕ್ಕೆ, ಉದ್ದಕ್ಕೆ ನಿಮಗೆ ಒಂಬತ್ತು ಫೀಟ್ ಸಿಗ್ತಾ ಇದೆ. ನೋಡಿ ಸ್ನೇಹಿತರೆ, ಲಿವಿಂಗ್ ಸಿಗ್ತಾ ಇದೆ ಅಲ್ಲ, ಅದರ ತಕ್ಕಂಗೆ ನಿಮಗೆ ಒಂದು ಮಾಸ್ಟರ್ ಬೆಡ್ರೂಮ್ ಕೂಡ ಈ ಪ್ಲ್ಯಾನಲ್ಲಿ ಸಿಗುತ್ತೆ. ಹಾಗೆ ಅಟ್ಯಾಚ್ ಬಾತ್ರೂಮ್ ಕೂಡ ಇದರಲ್ಲಿ ಸಿಗುತ್ತೆ. ಇದೇ ಸೈಜ್ ಬಂದುಬಿಟ್ಟು ನೋಡಿ ಸ್ನೇಹಿತರೆ, ಒಂಬತ್ತು ಫೀಟ್ ಮೂರು ಇಂಚ್ ನಿಮ್ಗೆ ಅಗಲಕ್ಕೆ ಸಿಗ್ತಾ ಇದೆ. ಉದ್ದಕ್ಕೆ ನಿಮಗೆ ನಾಲ್ಕು ಫೀಟ್ ಸಿಗ್ತಾ ಇದೆ. ನೋಡಿ, ಅಂಥ ಸಫಿಷಿಯೆಂಟ್ ಆದ ನಿಮ್ಮೊಂದು ಅಟ್ಯಾಚ್ ಟಾಯ್ಲೆಟ್ ಬಾತ್ರೂಮ್ ಕೂಡ ಸಿಗುತ್ತೆ. ಒಂದು ತುಂಬಾ ಒಂದು ದೊಡ್ಡದಾದಂಥ ಒಂದು ಅಟ್ಯಾಚ್ ಟಾಯ್ಲೆಟ್ ಬಾತ್ರೂಮ್ ಕೂಡ ನೀವು ಅನ್ಬೋದು ಸ್ನೇಹಿತರೆ. ಅಟ್ಯಾಚ್ ಬಾತ್ರೂಮ್ ಹೊರಗೆ ಬಂದರೆ ಮಾಸ್ಟರ್ ಬೆಡ್ರೂಮ್ ಬರ್ತೀರಾ. ಮಾಸ್ಟರ್ ಬೆಡ್ರೂಮ್ದು ಹೊರಗೆ ಬಂದರೆ ಸೀದಾ ಬಂದುಬಿಟ್ಟು ನೀವು ಲಿವಿಂಗ್ ಲಿವಿಂಗಲ್ಲಿ ನಿಂತ್ಕೊಳ್ಳಿ, ಮುಂದ್ಗಡೆನೇ ಒಂದು ಡೋರ್ ಕಾಣುತ್ತೆ, ಅದು ಪೂಜಾ ರೂಮ್ ಡೋರ್. ಅದರಲ್ಲಿ ಬಾಜು ಪಕ್ಕದಲ್ಲಿ ಒಂದು ಡೋರ್ ಕಾಣುತ್ತೆ, ಅದೇ ಕಾಮನ್ ಬೆಡ್ರೂಮ್ ಡೋರ್. ಮೊದಲು ಕಾಮನ್ ಬೆಡ್ರೂಮ್ ನೋಡ್ಕೊಂಡು ಬರೋಣ ಸ್ನೇಹಿತರೆ. ಇದು ನೋಡಿ ಮನೆಯ common bedroom. Common bedroom size ಬಂದುಬಿಟ್ಟು ಆರೂವರೆ ಫೀಟ್ ನಿಮ್ಗೆ ಅಗಲ ಸಿಗ್ತಾ ಇದೆ ಸ್ನೇಹಿತರೆ. ಉದ್ದಕ್ಕೆ ನಿಮಗೆ ಒಂಬತ್ತು ಫೀಟ್ ಸಿಗ್ತಾ ಇದೆ. ಒಂದು ತುಂಬ ಅಂತ ಒಂದು ಒಳ್ಳೆಯ ಅಂತ ನಿಮಗೊಂದು ಕಾಮನ್ ಬೆಡ್ರೂಮ್ ಕೂಡ ಸಿಗುತ್ತೆ. ಇದರಲ್ಲಿ ಆರಾಮಾಗಿ ನೀವು ಕಿಂಗ್ ಸೈಜ್ ಬೆಡ್ರೂಮ್ ಮಾಡ್ಕೋಬೋದು. ವಾರ್ಡ್ರೋಬ್ಸ್, ಕಬೋರ್ಡ್ಸ್, ಪ್ರತಿಯೊಂದು ಏನು ಫರ್ನಿಚರ್ಸ್ ಇದೆ ಸ್ನೇಹಿತರೆ, ಅದೆಲ್ಲ ನೀವು ಆರಾಮಾಗಿ ಫುಲ್ಫಿಲ್ ಮಾಡ್ಕೋಬೋದು ಇದರಲ್ಲಿ. ಕಾಮನ್ ಬೆಡ್ರೂಮ್ ಹೊರಗೆ ಬಂದರೆ ಮತ್ತೆ ನೀವು ಲಿವಿಂಗ್ ಬರ್ತೀರಾ. ಲಿವಿಂಗಲ್ಲಿ ಮತ್ತೆ ಮುಂದೆ ಹೋದರೆ ಒಂದು ಪ್ಯಾಸೇಜ್ ಕಾಣುತ್ತೆ. ಪ್ಯಾಸೇಜ್ ಹೋಗೋ ಮುಂಚೆ ನಾವು ಪೂಜಾ ರೂಮ್ ಒಳಗೆ ಹೋಗಿ ಬರೋಣ ಸ್ನೇಹಿತರೆ. ಇದು ಮನೆಯ ಪೂಜಾ ರೂಮ್. ಇದು ಸೈಜ್ ಬಂದು ನಾಲ್ಕು ಫೀಟ್ ಅಗಲ ಸಿಗ್ತಾ ಇದೆ. ಹಾಗೆ ಉದ್ದಕ್ಕೆ ಕೂಡ ನಿಮಗೊಂದು ನಾಲ್ಕು ಫೀಟ್ ಸಿಗ್ತಾ ಇದೆ. ಒಂದು ಒಳ್ಳೆಯದಂಥ ಸಫಿಷಿಯೆಂಟ್ ಅಂತ ಒಂದು ಪೂಜಾ ರೂಮ್ ಕೂಡ ಈ ಪ್ಲಾನಲ್ಲಿ ಸಿಗುತ್ತೆ ನಿಮಗೆ. ಪೂಜೆಯಿಂದ ಹೊರಗೆ ಬಂದ ಒಂದು ಪ್ಯಾಸೇಜ್ ಬರುತ್ತೆ ಸ್ನೇಹಿತರೆ. ಪ್ಯಾಸೇಜ್ ಎಂಟ್ರಿ ಮಾಡಿದ್ರು ಮುಂದ್ಗಡೆನೇ ಒಂದು ಸಿಂಕ್ ಕಾಣುತ್ತೆ. ಸಿಂಕ್ ಬಾಜು ಇನ್ನೊಂದು ಡೋರ್ ಕಾಣುತ್ತೆ. ಅದೇ ಬಂದ್ಬಿಟ್ಟು common toilet bathroom. Common toilet bathroom size ಸ್ನೇಹಿತರೆ, ಹಾಗೆ ಅಟ್ಯಾಚ್ ಬಾತ್ರೂಮ್ ಸೇಮ್ ಸೈಜಸ್ ಎಲ್ಲ ಕೂಡ ಸೇಮ್ ಆಗಿ ಸಿಗುತ್ತೆ. ಒಂಬತ್ತು ಫೀಟ್ ಮೂರು ಇಂಚ್ ಅಗಲ ಸಿಗ್ತಾ ಇದೆ. ಉದ್ದಕ್ಕೆ ಕೂಡ ನಿಮಗೆ ನಾಲ್ಕು ಫೀಟ್ ಸಿಗ್ತಾ ಇದೆ ಸ್ನೇಹಿತರೆ. ಅಟ್ಯಾ ಕಾಮನ್ ಟಾಯ್ಲೆಟ್ ಬಾತ್ರೂಮ್ ಹೊರಗೆ ಬಂದರೆ ಮತ್ತೆ ನೀವು ಒಂದು ಪ್ಯಾಸೇಜ್ ಬಂದು ನಿಂದಿರ್ತೀರಿ. ಪ್ಯಾಸೇಜ್ ಮುಂದ್ಗಡೆನೇ ಬರೋದು ನಿಮಗೆ ಕಿಚನ್. ನೋಡಿ ಸ್ನೇಹಿತರೆ, ಇದು ಮನೆಯ ಕಿಚನ್. ಇದೇ ಸೈಜ್ ಬಂದುಬಿಟ್ಟು ಒಂಬತ್ತು ಫೀಟ್ ಮೂರು ಇಂಚ್ ನಿಮ್ಗೆ ಅಗಲ ಸಿಗ್ತಾ ಇದೆ. ಉದ್ದಕ್ಕೆ ಕೂಡ ನಿಮಗೆ ಏಳು ಫೀಟ್ ನಾಲ್ಕು ಇಂಚ್ ಸಿಗ್ತಾ ಇದೆ. ಒಂದು ತುಂಬಾ ಒಳ್ಳೆಯ ಅಂತ ಒಂದು ಕಿಚನ್ ಕೂಡ ಈ ಪ್ಲ್ಯಾನ್ ಸಿಗುತ್ತೆ. ನೋಡಿ ಸ್ನೇಹಿತರೆ, ಕಿಚನಲ್ಲಿ ನಿಮಗೆ ಸ್ಟೋರ್ ರೂಮ್ ಕೂಡ ಇಲ್ಲಿ ಕಾಣುತ್ತೆ. ನಿಮಗೆ ಸ್ಟೋರ್ ರೂಮ್ ಆಗಿ ನಿಮ್ಗೆ ಸಪ್ರೇಟಾಗಿ ಈ ಪ್ಲ್ಯಾನಲ್ಲಿ ಸಿಗುತ್ತೆ ಸ್ನೇಹಿತರೆ. ಸ್ಟೋರ್ ರೂಮ್ ಸೈಜ್ ಬಂದುಬಿಟ್ಟು ನಾಲ್ಕೂವರೆ ಫೀಟ್ ಅಗಲ ಸಿಗ್ತಾ ಇದೆ. ಹಾಗೆ ಉದ್ದಕ್ಕೆ ಕೂಡ ನಿಮಗೆ ಮೂರು ಫೀಟ್ ಸಿಗ್ತಾ ಇದೆ. ಅಂತ ತುಂಬ ಒಳ್ಳೆಯ ಅಂತ ಒಂದು ಸ್ಟೋರ್ ರೂಮ್ ಕೂಡ ಈ ಪ್ಲ್ಯಾನಲ್ಲಿ ಸಿಗುತ್ತೆ ಸ್ನೇಹಿತರೆ. ಕಿಚನಲ್ಲಿ ಯುಟಿಲಿಟಿ ನೋಡಿ ಸ್ನೇಹಿತರೆ, ಪೂಜಾ ರೂಮ್ ಹಿಂದ್ಗಡೆನೇ ನಾವು ಡೋರ್ ಕೊಟ್ಟಿದ್ದೀವಿ ಯುಟಿಲಿಟಿಯ. ಹಾಗೆ ಯುಟಿಲಿಟಿಗೆ ಹೋಗ್ಬರೋಣ ಸ್ನೇಹಿತರೆ. ಇದು ಯುಟಿಲಿಟಿ ಬಂದುಬಿಟ್ಟು ಯುಟಿಲಿಟಿ ಸೈಜ್ ನಾವು ಇಲ್ಲಿ ಬರ್ತಿಲ್ಲ ಸ್ನೇಹಿತರೆ, ಯಾಕಂದರೆ ಹಿಂದ್ಗಡೆ ನಾವು ಮೂರುವರೆ ಫೀಟ್ ಬಿಟ್ಟಿದ್ದೀವಿ. ಟೋಟಲಾಗಿ ನೀವು ಆರಾಮಾಗಿ ಯುಟಿಲಿಟಿ ಪೂರಾನು ಯೂಸ್ ಮಾಡ್ಕೋಬೋದು ಸ್ನೇಹಿತರೆ. ನೋಡಿ ಸ್ನೇಹಿತರೆ, ಇದರಲ್ಲಿ ಸೆಟಪ್ ಬ್ಯಾಕ್ ಕೂಡ ನಿಮಗೆ ಮೆನ್ಷನ್ ಮಾಡಿದ್ದೀನಿ. ಇದರಲ್ಲಿ ಸೆಟಪ್ ಬ್ಯಾಕ್ ಕೂಡ ಹೇಳ್ತೀನಿ ನೋಡಿ ಸ್ನೇಹಿತರೆ. ಮನೆಯ ಹಿಂದ್ಗಡೆ ಮೂರುವರೆ ಫೀಟ್ ಬಿಟ್ಟಿದ್ದೀವಿ ಸ್ನೇಹಿತರೆ ಯುಟಿಲಿಟಿ ಯೂಸ್ ಮಾಡೋದಕ್ಕೆ. ಹಾಗೆ ನೋಡಿ, ಇಲ್ಲಿ ಉತ್ತರಕ್ಕೆ ಉತ್ತರಕ್ಕೆ ನಾರ್ತ್ ಫೇಸಿಂಗಲ್ಲಿ ಎರಡು ಫೀಟ್ ಬಿಟ್ಟಿದ್ದೀವಿ. ಹಾಗೆ ನಿಮಗೆ ಸೌತ್ ಫೇಸಿಂಗಲ್ಲಿ ನಿಮಗೆ ಎರಡೂವರೆ ಫೀಟ್ ಬಿಟ್ಟಿದ್ದೀವಿ. ಯಾಕಂದರೆ ಸ್ನೇಹಿತರೆ, ಸೌತಲ್ಲಿ ಎರಡೂವರೆ ಯಾಕೆ ಫೀಟ್ ಇದೆ ಅಂದರೆ ಇಲ್ಲಿ ನಿಮ್ಗೆ ಟಾಯ್ಲೆಟ್ ಬಾತ್ರೂಮ್ಗಳಿದ್ದಾವೆ. ಹಾಗೆ ನಿಮ್ಗೆ ಕಿಚನ್ ಕೂಡ ಇದರಲ್ಲಿ ಹಿಂದ್ಗಡೆನೇ ಸಿಗುತ್ತೆ. ಹಾಗೆ ಪೈಪ್ಲೈನ್ ಕಲೆಕ್ಷನ್ಸ್ ಒಂದರಲ್ಲಿ ನಿಮಗೆ ಟೋಟಲ್ ಆಗಿ ಸಿಗ್ಬಿಡುತ್ತೆ. ಹಾಗಾಗಿ ಇದೇ ಎರಡೂವರೆ ಫೀಟ್ ಬಿಟ್ಟಿದ್ದೀವಿ. ಹಾಗೆ ಸಫಿಷಿಯೆಂಟ್ ಆದ ಒಂದು ಟಾ ಒಂದು ಡ್ರೈನೇಜ್ ಕಲೆಕ್ಷನ್ಗೆ ನಿಮಗೆ ಒಂದು ಸ್ಪೇಸ್ ಸಿಗಲಿ ಅಂತ. ನೋಡಿ ಸ್ನೇಹಿತರೆ, ಇದು ನಿಮಗಾಗಿ ನಿಮಗೋಸ್ಕರ ಮಾಡಿದಂಥ ಪ್ಲ್ಯಾನ್. ಇದು ನಿಮಗೆ ಪ್ಲ್ಯಾನ್ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡ್ತಾರೆ ಸ್ನೇಹಿತರೆ. ಇದೇ ಥರ ನಿಮಗಾಗಿ ನಿಮಗೋಸ್ಕರ ಮತ್ತುಗಳನ್ನು ವಿಡಿಯೋಗಳನ್ನು ತರ್ತಾ ಇರ್ತೀನಿ. Thank you so much. ಇದೇ ಥರ ನೋಡ್ತಾ ಇರಿ ಸ್ನೇಹಿತರೆ, ಇದೇ ಥರ ಸಪೋರ್ಟ್ ಮಾಡ್ತಾ ಇರಿ ಸ್ನೇಹಿತರೆ. Thank you so much.